ಅಂದರೆ ವಿಶ್ವಮಾನವ, ಈ ಪ್ರಪಂಚಕ್ಕೆ ಸಂವಿಧಾನದ ಮುಖಾಂತರ ಬೆಳಕು ಕೊಟ್ಟಂಥ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಬೇಡ್ಕರ್ ಯಾವುದೇ ಒಂದು ಸಂಘ, ಸಂಸ್ಥೆ, ಜಾತಿ, ಜನಾಂಗಕ್ಕೆ ಮೀಸಲಾದಂಥ ವ್ಯಕ್ತಿ ಅಲ್ಲ. ವಿಶ್ವಮಾನವರವರು ಎಲ್ಲ ಜಾತಿ ಜನಾಂಗಕ್ಕೆ ಮೀಸಲಾದವರವರು. ಕೆಲವರು ಅನ್ಕೊಂಡಿದ್ದಾರೆ ಬರೀ SC STಗೆ ಮಾತ್ರ ಅವ್ರ ಸಂಬಂಧ ಅಂತ. ಯಾರ್ಯಾರು ರಿಸರ್ವೇಷನ್ಸ್ ತಗೊಳ್ತಾ ಇದ್ದಾರೋ, ಯಾವುದೇ ರಿಸರ್ವೇಷನ್ 1% ಇರಲಿ, 2% ಇರಲಿ, ಮಹಿಳಾ ಮೀಸಲಾತಿ ಇರಲಿ, ಎಲ್ಲರೂ ಯಾರೇ ಇರಲಿ, ಎಲ್ರಿಗೂ ಸಹ ಬೆಳಕು ಕೊಟ್ಟಂತ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ದಿನ ಅವರನ್ನ ಈ ಪ್ರಪಂಚ, ವಿಶೇಷವಾಗಿ ಭಾರತ ಕಳೆದುಕೊಂಡಿದ್ದಂಥ ಒಂದು ದಿನ. ಸೊ ಹಂಗಾಗಿ ಎಲ್ಲರೂ ಸಹ ಈ ಒಂದು ದಿನವನ್ನ ಬ್ಲಾಕ್ ಡೇ ಅಂದ್ರೂ ತಪ್ಪಾಗಲಾರ್ದು. ಯಾಕಂದ್ರೆ ಒಂದು ಸಂವಿಧಾನನೇ ಕತ್ತಲ್ಗೋದಂಥ ದಿನ ಇವತ್ತು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತವರು ಮತ್ತೊಮ್ಮೆ ಹುಟ್ಟು ಬರಬೇಕು. ಅವರ ಆದರ್ಶಗಳು ಎಲ್ರಿಗೂ ಮಾದರಿಯಾಗಿರಬೇಕು. ಸಂವಿಧಾನದ ಪ್ರಿಯಾಂಬಲ್ ಎಲ್ರಿಗೂ ಸಹ ಗೊತ್ತಾಗಬೇಕು. ಸಂವಿಧಾನದ ಅಡಿಯಲ್ಲಿ ಕಾನೂನುಬದ್ಧವಾಗಿ ಎಲ್ಲರೂ ನಡಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇಲ್ಲಿ ನನಗೆ ಕರೆಸಿ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟಂಥ ದಲಿತ ಸೇನೆ ಬೀಡಾ ಸೀನಣ್ಣವ್ರಿಗೂ, ಅವ್ರ ಪದಾಧಿಕಾರಿಗಳಿಗೂ, ಸ್ಕೂಲ್ ಸುಬ್ಬಾರೆಡ್ಡಿಣ್ಣವ್ರಿಗೂ, ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದಗಳು. ಇಂಥ ಕಾರ್ಯಕ್ರಮಗಳನ್ನು ಮತ್ತಷ್ಟು ಮಾಡ್ತಿರಲಿ, ಅವರ ಆಶಯಗಳನ್ನು ಜನರಿಗೆ ತಿಳಿಸ್ತಿರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇದನ್ನು ಎಲ್ಲ ಕಡೆನೂ ಪ್ರಚಾರ ಆಗಂಥ ಕಾರ್ಯಕ್ರಮ ಆಗಲಿ ಅಂತ ತಿಳಿಸ್ತೀನಿ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಅಂತ ನಮ್ಮ ವಿನೋಬ ಕಾಲೋನಿ ರಾಮಂಜಣ್ಣ ಇರ್ಬೋದು, ಸ್ನೇಹಿತರುಗಳೆಲ್ಲ ಬಂದಿದ್ದಾರೆ, ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸಿ ನಾನು
ಅಡ.